ನಮ್ಮ ಕ್ಯಾಂಪಲ್ಲಿ ಇವತ್ತು ಫಸ್ಟ್ ಮಳೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನೋಡ್ತಾ ಇರ್ಬೋದು, ನಮ್ಮ ಆನೆ ಮೇಲೆಲ್ಲ ಎಷ್ಟು ನೀಟಾಗಿ ಮಳೆ ಬೀಳ್ತಾ ಇದೆ, ಬಿದ್ದಿದೆ ಅಂತ. ಆವತ್ತು ಬಂದಿತ್ತು, ಆದರೆ ನಮ್ಮ ಕ್ಯಾಂಪ್ ಹತ್ರ ಬಂದು ನಿಂತೋಗ್ಬಿಡ್ತು. ತುಂಬ ಬೇಜಾರಾಯಿತು. ಇವತ್ತು ನೋಡ್ತಾ ಇರ್ಬೋದು, ಮಳೆ ಅನ್ನೋದು ಬರ್ತಾ ಇದೆ, ಬಿಸಿಲು ಸಮೇತ ಬರ್ತಾ ಇದೆ. ಭಾರಿ ಖುಷಿ ಆಗ್ತಾಯಿದೆ ಈ ಮೊದಲ ಮಳೆನ ನೋಡೋಕ್ಕೆ, ಅದರಲ್ಲಿ ನೆನ್ಕೊಂಡು ಹೋಗೋಕ್ಕೆ ಇನ್ನೂ ಭಾರಿ ಖುಷಿ. ಇನ್ನು ಎಲ್ಲ ಒಣಗೋಗಿರೋದಲ್ವಾ, ಆನೆಗೆ ಇರೋ ಸೊಪ್ಪು ಹುಲ್ಲುಗಳೆಲ್ಲ ಫುಲ್ ಒಣಗೋಗಿದೆ. ಮಳೆ ಇನ್ನು ಬೀಳೋಕ್ಕೆ ಸ್ಟಾರ್ಟ್ ಆದರೆ ತುಂಬ ಚೆನ್ನಾಗಿ ಎಲ್ಲ ಚಿಗುರುತ್ತೆ, ಮತ್ತೆ ಚಿಗುರುತ್ತೆ. ಅದು ನೆನೆಸ್ಕೊಂಡ್ರೆ ಭಾರಿ ಖುಷಿ ಆಗ್ತದೆ. ನೋಡ್ತಾ ಇರ್ಬೋದು, ಸೂಪರ್ ಅಲ್ವಾ? ಯಾವ ಥರ ಅಂತ ಎಷ್ಟು ಚೆನ್ನಾಗಿ ಇದಾಗ್ತಾಯಿದೆ. ಹೊಸ ಮಳೆ. ಯಾರು ಆ ಕಡೆ ಮಳೆ ಬೀಳ್ತು ಇವತ್ತು ಅಂತ ಒಂದು ಕಮೆಂಟ್ ಹಾಕ್ಬಿಡಿ, ನೋಡೋಣ. ಮಳೆಗಾಗಿ ಯಾರು ಕಾಯ್ತಾರೋ ಗೊತ್ತಿಲ್ಲ. ನಮ್ಮ ಆನೆ ನಾನು ಮಾತ್ರ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೆ, ನಮ್ಮ ಏರಿಯಾಗೆ ಯಾವಾಗ ಬೀಳುತ್ತೆ ಮಳೆ ಅಂತ. ನೋಡ್ತಾ ಇರ್ಬೋದು, ಸೂಪರ್ ಮಾತ್ರ, ಭಾರಿ ಖುಷಿ ಆಗುತ್ತೆ. ಮೊದಲ ಮಳೆಯಲ್ಲಿ ನೆನೆಯೋಕ್ಕೆ ಭಾರಿ ಖುಷಿ ಆಗುತ್ತೆ.